Friends, welcome to my YouTube channel Shreyanka Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರ್ ಆಗಿದ್ದೀರಾ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ಟಾಪಿಕ್ ಏನಂದರೆ, ನಾನು ನನ್ನ ಹಸ್ಬೆಂಡ್ಗೆ ಬರೋ ಸ್ಯಾಲ್ರಿಲಿ ನಾನು ಮನೆ ಖರ್ಚು ಹೇಗೆ ಮೇಂಟೈನ್ ಮಾಡ್ತೀನಿ ತಿಂಗಳೆಲ್ಲ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ನಮಗೂ ಒಂದು ಖುಷಿ ಸಿಗುತ್ತೆ ವಿಡಿಯೋ ಇನ್ನು ನೆಕ್ಸ್ಟ್ ವಿಡಿಯೋ ಮಾಡೋದಕ್ಕೆ. ಪ್ಲೀಸ್ ಸಪೋರ್ಟ್ ಮಾಡಿ, ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ನಾನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ, ಸಪೋರ್ಟ್ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಹಸ್ಬೆಂಡ್ಗೆ ಬರೋ ಸ್ಯಾಲ್ರಿಲಿ ನಾನು ಹೇಗೆ ಮಂತ್ಲಿವರೆಗೂ ನಾನು ಮೇಂಟೈನ್ ಮಾಡ್ತೀನಿ, ಮ್ಯಾನೇಜ್ ಮಾಡ್ತೀನಿ ತಿಂಗಳೆಲ್ಲ ಅಂತ ನಿಮಗೆ ಹೇಳ್ತೀನಿ. ನಮ್ಮ ಮನೇಲಿ ಎಷ್ಟು ಖರ್ಚಿದೆ, ಎಷ್ಟು saving ಮಾಡ್ತಾಯಿದ್ದೀನಿ ಅಂತ ಎಲ್ಲ ನಿಮಗೆ ಹೇಳಿ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಫಸ್ಟ್ ಬಂದು ರೆಂಟ್. ನಮ್ಮ ಮನೆ ಬಾಡಿಗೆ ನಾವು ಎಷ್ಟು ಕೊಡ್ತೀವಿ ಅಂದರೆ ತಿಂಗಳಿಗೆ 4000 ರುಪಿ ನಾನು ರೆಂಟು ಕೊಡ್ತೀವಿ. ತಿಂಗಳಿಗೆ 4000 ರುಪಿ ರೆಂಟ್ ಹೋಗುತ್ತೆ. ಇದರಲ್ಲೇ ನೀರು ಬಿಲ್ ಕೂಡ ಇನ್ಕ್ಲೂಡ್ ಇದೆ. ನಾವೇನು ಸಪ್ರೇಟಾಗಿ ನೀರು ಬಿಲ್ ಕೊಡೋದಿಲ್ಲ. ಸೊ 4000 ರೂಪಾಯಿ ತಿಂಗಳಿಗೆ ನಾವು ರೆಂಟು ಆ್ಯಂಡ್ ವಾಟರ್ ಬಿಲ್ ಎರಡು ಇನ್ಕ್ಲೂಡ್ ಇದರಲ್ಲೇ ಇದೆ, ಓಕೆನಾ? ಮತ್ತು ನೆಕ್ಸ್ಟ್ ಬಂದು ಗ್ರೋಸರೀಸ್. ನಾವು ತಿಂಗಳಿಗೆ ಎಷ್ಟು ರೇಷನ್ ತರ್ತೀವಿ ಅಂದರೆ 3000 ರೂಪಾಯಿಗೆ ನಾವು ತಿಂಗಳಿಗೆ ರೇಷನ್ ತೊಗೊಂಬರ್ತೀವಿ. 3000ಗೆ ನಾವು ತಿಂಗಳಿಗೆ ಮಂತ್ಲಿ ಆಗುವಷ್ಟು ರೇಷನ್ ತೊಗೊಂಬರ್ತೀವಿ. ಆಮೇಲೆ ಬಿಲ್, ಕರೆಂಟ್ ಬಿಲ್ ಬಂದು 500 ರುಪಿ ಒಳಗಡೆನೆ ಬರುತ್ತೆ. 400, 350 ಆ ಥರ ನಮಗೆ ಕರೆಂಟ್ ಬಿಲ್ ಬರುತ್ತೆ. ಸೊ 500 ಅಂತ ಹಾಕಿದ್ದೀನಿ, ಓಕೆನಾ? ಮತ್ತು ಮಿಲ್ಕ್, ಹಾಲಿಗೆ ನಾವೆಷ್ಟು ಹಾಲಿಗೆ ಇದು ಮಾಡ್ತೀವಿ ಅಂದರೆ ನಾವು ಡೈಲಿ 1 ಲೀಟ್ರು ಹಾಲು ತೊಗೊಂಬರ್ತೀವಿ. ಎರಡು ಮಕ್ಕಳಿರೋದ್ರಿಂದ 1 ಲೀಟ್ರ್ ಹಾಲು ತರ್ತೀವಿ, 60 ರೂಪಾಯಿ ಆಗುತ್ತೆ. ಬಿಸ್ಕಿಟು ಅದು ಇದು ಅಂತ 100 ರುಪಿ. ನಮಗೆ ತಿಂಗಳಿಗೆ ಹಾಲಿಗೆ ಬಂದು 2000 ರೂಪಾಯಿ ಆಗುತ್ತೆ. 2000 ರೂಪಾಯಿ ಹಾಲಿಗೆ ಆಗುತ್ತೆ ನಮಗೆ ತಿಂಗಳಿಗೆ, ಓಕೆನಾ? ಮತ್ತು ವೆಜಿಟೇಬಲ್ಸ್, ತರಕಾರಿಗಳಿಗೂ ಅಷ್ಟೇ ಫ್ರೆಂಡ್ಸ್, ನಮಗೆ ತಿಂಗಳೆಲ್ಲ 2000 ರೂಪಾಯಿ ಬೇಕೇ ಬೇಕು. 2000 ರೂಪಾಯಿ ತರಕಾರಿಗೆ ತರಕಾರಿ ಆಗುತ್ತೆ ತಿಂಗಳೆಲ್ಲ. ಇವಾಗ ಎಷ್ಟು ಬೆಲೆ ಹೆಚ್ಚಾಗಿದೆ ಅಂದರೆ ಮಾರ್ಕೆಟ್ಗೆ ಒಂದು 500 ರುಪಿ ತೊಗೊಂಡೋದ್ರೆ ಅಲ್ಲೇ 500 ರೂಪಾಯಿ ಖಾಲಿನೇ ಆಗೋಗಿರುತ್ತೆ. ಗೊತ್ತೇ ಆಗಲ್ಲ ಎಷ್ಟು ಬೇಗ ಖಾಲಿ ಆಗಿತ್ತು ಅಂತ. ನಾವು ಡೈಲಿ ಮಾರ್ಕೆಟ್ಗೆ ಹೋಗಲ್ಲ, ವಾರಕ್ಕೆ ಒಂದ್ಸರಿ ಹೋಗ್ತೀವಿ ಅಷ್ಟೇ. ನಾವು ಡೈಲಿ ಹೋದಷ್ಟು ಹೆಚ್ಚು ಖರ್ಚಾಗುತ್ತೆ ಅಂತ ನಾವು ಡೈಲಿ ಮಾರ್ಕೆಟ್ಗೆ ಹೋಗೋದಿಲ್ಲ. ಸೊ ನಮಗೆ ತರಕಾರಿಗೆ 2000 ರೂಪಾಯಿ ತಿಂಗಳಿಗೆ ಬೇಕಾಗುತ್ತೆ. ಮತ್ತು ಗ್ಯಾಸ್ಗೆ 1000 ರೂಪಾಯಿ, 2 ತಿಂಗಳಿಗೆ ಒಂದ್ಸರಿ ನಾವು ಗ್ಯಾಸ್ ಬುಕ್ ಮಾಡ್ತೀವಿ. ನಮಗೆ ಒಂದು ಸಿಲಿಂಡ್ರು 2 ತಿಂಗಳು ಬಂದೇ ಬರುತ್ತೆ ಮ್ಯಾಕ್ಸಿಮಮ್ ಮಂತು. ಸೊ 2 ತಿಂಗಳಿಗೆ ಒಂದ್ಸರಿ ನಾವು ಗ್ಯಾಸ್ ಬುಕ್ ಮಾಡ್ತೀವಿ, 1,000 ರೂಪಾಯಿ ಗ್ಯಾಸ್ಗೆ. ಮತ್ತು ನಮ್ಮ ಮನೆಯವರು ಬಸ್ ಚಾರ್ಜ್ ತಿಂಗಳಿಗೆ 1,500 ರೂಪಾಯಿ ಬೇಕು ಅವ್ರಿಗೆ ಬಸ್ ಚಾರ್ಜ್, ಓಕೆನಾ? ಅವರು ಬಸ್ಸಲ್ಲಿ ಹೋಗೋದು ಬರೋದ್ರಿಂದ ಕೆಲಸಕ್ಕೆ 1,500 ರೂಪಾಯಿ ಬೇಕೇ ಬೇಕು. ಮತ್ತು ಮಕ್ಕಳಿಗೆ ಖರ್ಚು ಅದು ಇದು ಅಂತ ಎಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಸಣ್ಣ ಪುಟ್ಟ ಖರ್ಚು 1,000 ರೂಪಾಯಿ ಅಂದ್ಕೊಳ್ಳಿ. ಸಣ್ಣ ಪುಟ್ಟ ತಿಂಡಿಗಳಿಗೆಲ್ಲ ಖರ್ಚು 1,000 ರೂಪಾಯಿ ಅಂದ್ಕೊಳ್ಳೋಣ. 1,000 ರೂಪಾಯಿ ಖರ್ಚಿದೆ. ಮತ್ತು ಒಂದು ಎರಡು ಮಕ್ಕಳಿದಾವಲ್ಲ, ಸ್ವಲ್ಪ ಏನಾದರೂ ಹೆಲ್ತ್ ವೇರಿಯೇಷನ್ ಆದರೆ ನಮಗೆ ಮೆಡಿಕಲ್ ಖರ್ಚಂತೂ ಇದ್ದೇ ಇರುತ್ತೆ ಎರಡು ಮಕ್ಕಳಿರೋದ್ರಿಂದ. ಏನೇ ಯಾವಾಗಲೂ ಅಂತ ಏನಿಲ್ಲ, ಎಲ್ಲೋ ಒಂದು 6 ತಿಂಗಳಿಗೆ ಒಂದ್ಸರಿ ಕೋಲ್ಡ್ ಫೀವರ್ ಏನಾದ್ರು ಬಂದರೆ ಸಿರಪ್ಗೆ 1,000 ರೂಪಾಯಿ ಮಂತ್ಲಿ ಮಂತ್ಲಿ ಏನು ಖರ್ಚಿಲ್ಲ ಮೆಡಿಕಲ್ದು. ಆದರೂ 1,000 ರೂಪಾಯಿ ನಾನು ಎಂಟ್ರಿ ಮಾಡಿರ್ತೀನಿ ಮಕ್ಕಳು ಖರ್ಚಿಗೆ ಮೆಡಿಕಲ್ದು, ಓಕೆನಾ? ಇಷ್ಟು ನಮಗೆ ತಿಂಗಳಿಗೆ ಖರ್ಚಿದೆ. ಇದನ್ನು ನಾನು ಇಲ್ಲಿ ಟೋಟಲ್ ಮಾಡಿಬಿಟ್ಟು ನಿಮಗೆ ಹೇಳ್ತೀನಿ, ನಾವು ಮಂತ್ಲಿಗೆ ಎಷ್ಟು ನಾವು ಖರ್ಚು ಮಾಡ್ತೀವಿ ಅಂತ. ಆಮೇಲೆ ನನ್ನ ಸೇವಿಂಗ್ಸ್ ಬಗ್ಗೆ ಹೇಳ್ತೀನಿ. ಇಷ್ಟು ನಮಗೆ ಪ್ಲಸ್ ಮಾಡಿ ತಿಂಗಳಿಗೆ ಎಷ್ಟು ಖರ್ಚು ಅಂದರೆ 16,000 ರೂಪಾಯಿ ನಮಗೆ ಇದು ಮನೆ ಖರ್ಚಿಗೆ 16,000 ರೂಪಾಯಿ ಬೇಕು. ಸಾರಿ, 16,500 ಅಲ್ಲ, 16,000 ರೂಪಾಯಿ ನಮಗೆ ಮನೆ ಖರ್ಚಿಗೆ ಬೇಕು, ಓಕೆನಾ? ನಮ್ಮ ಹಸ್ಬೆಂಡ್ಗೆ ಸ್ಯಾಲ್ರಿ 30,000 ಬರುತ್ತೆ. ಅದರಲ್ಲಿ 16,000 ರೂಪಾಯಿ ನಾವು ತಿಂಗ್ಳಿಗೆ ಖರ್ಚು ಮಾಡ್ತೀವಿ. ಮಕ್ಕಳಿಗೆಲ್ಲ ಸೇರಿಸಿ, ಗ್ರೋಸರೀಸ್, ರೇಷನ್ ಎಲ್ಲ ಸೇರಿಸಿ 16,000 ರೂಪಾಯಿ ನಮಗೆ ಖರ್ಚಾಗ್ತಿದೆ. ನೆಕ್ಸ್ಟ್ ಬಂದು ನಮ್ಮ ಸೇವಿಂಗ್ಸ್. ನಾನು ಸೇವಿಂಗ್ಸ್ ಏನೇನು ಮಾಡ್ತಿದ್ದೀನಿ ಅಂತಂದರೆ, ಒಂದು ನಾನು ನನ್ನ ಮಗಳ ಹೆಸರಲ್ಲಿ SSY ಕಟ್ತಾಯಿದ್ದೀನಿ. SSY ಅಕೌಂಟ್ಗೆ ನಾನು 2,000 ರುಪಿ ಎವ್ರಿ ಮಂತ್ ಹಾಕ್ತಾಯಿದ್ದೀನಿ. ಸೊ 2,000 ಇಲ್ಲಿ ಹಾಕ್ತೀನಿ. ಮತ್ತು ನನ್ನ ಮಗುನ ಹೆಸರಲ್ಲಿ PPF account ಮಾಡಿಸಿದ್ದೀನಿ. ಇವನ ಹೆಸರಲ್ಲೂ ಕೂಡ ನಾನು 2,000 ರುಪಿ ನಾನು ಎವ್ರಿ ಮಂತ್ ಹಾಕ್ತೀನಿ, ಕಟ್ತೀನಿ. ಮತ್ತು ಚೀಟಿ 3,000 ರೂಪಾಯಿ ಚೀಟಿ ಕಟ್ತೀನಿ. ಲಾಸ್ಟ್ ವೀಡಿಯೋದಲ್ಲಿ ಹೇಳಿರೋ ಥರ ನಾನು ತಿಂಗಳಿಗೆ 10 ಮಂತ್ಸ್ದು 3,000 ರೂಪಾಯಿದು. ಮತ್ತು ಮನಿ ಸೇವಿಂಗ್ ಬಾಕ್ಸ್ ಇದೆಯಲ್ಲ ನನ್ನ ಹತ್ರ, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, 4,000 ರೂಪಾಯಿ ನಾನು ಎವ್ರಿ ಮಂತ್ ಮನಿ ಸೇವಿಂಗ್ ಬಾಕ್ಸಲ್ಲಿ ನಾನು ಹಾಕ್ತೀನಿ. ಸೊ ನನ್ನ ಸೇವಿಂಗ್ಸ್ ಬಂದು ಇಷ್ಟು ಫ್ರೆಂಡ್ಸ್. ಇದೆಲ್ಲ ಪ್ಲಸ್ ಮಾಡಿ ನೋಡಿದಾಗ ನಾನು 11,000 ರೂಪಾಯಿ ಸೇವಿಂಗ್ ಮಾಡ್ತಾಯಿದ್ದೀನಿ ತಿಂಗಳಿಗೆ. ಎವ್ರಿ ಮಂತ್ ನಾನು 11,000 ರೂಪಾಯಿ ಸೇವಿಂಗ್ ಮಾಡ್ತೀನಿ. ಇವೆರಡು ಪ್ಲಸ್ ಮಾಡಿದಾಗ ನಮಗೆ 30,000ದಲ್ಲಿ ಎಷ್ಟು ಅಮೌಂಟ್ ಉಳಿಯುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಖರ್ಚು ಮತ್ತು ಸೇವಿಂಗ್ಸ್ ಎರಡು ನಾವು ಇವಾಗ ಪ್ಲಸ್ ಮಾಡೋಣ. ಎರಡು ಪ್ಲಸ್ ಮಾಡಿದ್ಮೇಲೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ನಿಮಗೆ ಹೇಳ್ತೀನಿ. 16,000 ರೂಪಾಯಿ ನಮಗೆ ಮಂತ್ಲಿ ಖರ್ಚು, ಮತ್ತು 11,000 ರೂಪಾಯಿ ನಾವು ಸೇವಿಂಗ್ ಮಾಡ್ಕೊತಿದ್ದೀವಲ್ಲ, ಎರಡು ಸೇರಿಸಿ ನಮಗೆ 27,000 ರುಪಿ ನಮಗೆ ಆಗ್ತಾಯಿದೆ. ಸೇವಿಂಗ್ಸ್ ಪ್ಲಸ್ ಖರ್ಚು ಎರಡು ಸೇರಿಸಿ 27,000 ರುಪಿ ನಮಗೆ ತಿಂಗಳಿಗೆ ಸ್ಪೆಂಡ್ ಆಗ್ತಾಯಿದೆ, ಓಕೆನಾ? ಇದರಲ್ಲಿ 30,000ಲ್ಲಿ ನಮಗೆ ಉಳಿಯೋದೇ 3,000 ರೂಪಾಯಿ. 3,000ದಲ್ಲಿ ಇದು ನಮಗೆ ಎಮರ್ಜೆನ್ಸಿಗೆ ಅಂತ ನಾವು ಎತ್ತಿಟ್ಕೊಂಡಿರ್ತೀವಿ. ಏನಾದರೂ ನಮಗೆ ಹೆಲ್ತ್ ಇಶ್ಯೂ ಆದರೆ ಅಥವಾ ಏನಕ್ಕಾದರೂ ನಾವೆಲ್ಲರೂ ಹೋಗಬೇಕು ಅಂದರೆ ಎಮರ್ಜೆನ್ಸಿಗೆ ನಾವು ಇಷ್ಟು ಇಟ್ಕೊಂಡಿದ್ವಿ. ಅದ್ರ ಮೇಲೂ ನಮಗೆ ಇಷ್ಟು ಅಮೌಂಟ್ ಸಾಲ್ಟೇಜ್ ಬರ್ತಿದೆ, ನಮ್ಗೆ ಇಷ್ಟೆಲ್ಲ ಆಗ್ತಿಲ್ಲ ಅಂದರೆ ಒಂದು ತಿಂಗಳಲ್ಲಿ ನಾವು ಸ್ಕಿಪ್ ಮಾಡಿಬಿಟ್ಟು ಏನು ಮಾಡ್ತೀವಿ ಅಂದರೆ, SSYಗೆ 2,000 ಕಟ್ತಿದ್ದೀನಲ್ಲ, ಇದರಲ್ಲಿ ಏನು ಫಿಕ್ಸೆಡ್ ಅಮೌಂಟ್ ಇಲ್ಲ ಇಷ್ಟೇ ಕಟ್ಟಬೇಕು ಅಂತ. ಇದರಲ್ಲಿ ನಾವು ಒಂದು ತಿಂಗಳು ಸ್ಕಿಪ್ ಮಾಡಿ 500 ರೂಪಾಯಿ ಕಟ್ತೀವಿ, ಇದರಲ್ಲಿ 1,500 ಉಳಿಯುತ್ತೆ. ಮತ್ತು PPF ಕೂಡಲೂ ಹಾಗೆ, ಇದರಲ್ಲೂ 500 ಕಟ್ತೀವಿ, 1,500 1,500 3,000 ರೂಪಾಯಿ ಇದರಲ್ಲೂ ನಮಗೆ ಸಿಗುತ್ತೆ ಎಮರ್ಜೆನ್ಸಿಗೆ ಬೇಕು ಅಂದರೆ. ಇನ್ನು ಯಾವಾಗಲೂ ಈ ಥರ ಮಾಡೋದಕ್ಕಾಗಲ್ಲ, ಎಮರ್ಜೆನ್ಸಿ ಬಂದಾಗ ಮಾತ್ರ ನಾವು ಈ ಥರ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊತೀವಿ. ಬಟ್ ನಮಗೆ ತುಂಬಾ ಈ ರೀತಿ ನಾವು ಮಾಡ್ಕೊಂಡಿರೋದ್ರಿಂದ ಪ್ಲ್ಯಾನು ತುಂಬ ನಮಗೆ ಹೆಲ್ಪ್ಫುಲ್ ಅನಿಸುತ್ತೆ. ಎಲ್ಲಿ ಎಷ್ಟು ಖರ್ಚಾಗ್ತಿದೆ ಅಂತ ನಮಗೆ ಲೆಕ್ಕನೂ ಕೂಡ ಸಿಗ್ತಿದೆ, ಮತ್ತು ನಮಗೆ ಅಷ್ಟು ಖರ್ಚಾಗೋದಿಲ್ಲ. ಇದರಲ್ಲೂ ಸ್ವಲ್ಪ ನಾವೇನಾದರೂ ಕಂಜೂಸ್ತನ ಮಾಡಿ ಇನ್ನೂ ಸ್ವಲ್ಪ ಕಮ್ಮಿ ಖರ್ಚು ಮಾಡಿದ್ರೆ ಇನ್ನೂ ಕೂಡ ಅಮೌಂಟ್ನ ನಾವು ಉಳಿಸ್ಬೋದು ತಿಂಗಳಿಗೆ ಫ್ರೆಂಡ್ಸ್. ನಾವಿವಾಗ ಉಳಿಸಿದ್ರೆ ಅಮೌಂಟು ನಮ್ಮ ಕಷ್ಟ ಕಾಲದಲ್ಲಿ ಆ ಅಮೌಂಟೇ ನಮಗೆ ಉಳಿಸುತ್ತೆ. ಸೊ money savings ನಮ್ಮೆಲ್ಲರಿಗೂ ತುಂಬ ಅವಶ್ಯಕತೆ ಇದೆ ಅಂತ ಹೇಳ್ತೀನಿ. ಎಲ್ಲರೂ ಕೂಡ money savings ಮಾಡೋದನ್ನ ಕಲ್ತ್ಕೋಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಎವ್ರಿ ಮಂತ್ ನಾನು ಫುಲ್ ತಿಂಗಳೆಲ್ಲ ನಾನು ಇದೇ ಥರ ಮೇಂಟೈನ್ ಮಾಡ್ತೀನಿ. ನಾನು ಏನೇ ಖರ್ಚು ಮಾಡಿದ್ರು ನೋಟ್ ಮಾಡ್ತೀನಿ, ಡೈಲಿ ಎಷ್ಟು ಖರ್ಚಾಗಿದೆ ಅಂತ. ಅಕಸ್ಮಾತ್ ಏನಾದರೂ ಅನ್ನೆಸೆಸರಿ ಖರ್ಚಾಗಿದರೆ ನೆಕ್ಸ್ಟ್ ಮಂತ್ ಅದನ್ನು ನಾನು ಕರೆಕ್ಷನ್ ಮಾಡ್ಕೊತೀನಿ. ಸೊ ಈ ರೀತಿ ನನ್ನ ತಿಂಗಳೆಲ್ಲ ಆರಾಮಾಗಿ ಮೇಂಟೈನ್ ಆಗುತ್ತೆ. ಯಾವುದೇ ರೀತಿ ಮನಿ ಪ್ರಾಬ್ಲಮ್ಸ್ ಇಲ್ದಿರೋ ಥರ. ನಾವು ಸುಮ್ಮನೆ ಲೆಕ್ಕ ಇಟ್ಕೊಂಡಂಗೆ ಆಚೆ ಕಡೆ ಹೋಗಿ ಶಾಪಿಂಗ್ ಅದು ಇದು ಅಂತ ಎಲ್ಲ ನಾವು ಮಾಡಿದ್ರೆ ನಮ್ಮ ಹತ್ರ ಎಷ್ಟು ಅಮೌಂಟ್ ಇರುತ್ತೆ ಅದೆಲ್ಲ ಖರ್ಚಾಗೋಗುತ್ತೆ, ಗೊತ್ತೇ ಆಗೋದಿಲ್ಲ. ಸೊ ನಾವು ಎವ್ರಿ ಮಂತ್ ಶಾಪಿಂಗ್ ಎಲ್ಲೂ ಹೋಗೋದಿಲ್ಲ ಬಟ್ಟೆ ತೊಗೊಳೋದಕ್ಕೆ ಅದು ಇದು ಅಂತ. ನಮ್ಮ ಹತ್ರ ಇರೋ ಹೊಸ ಬಟ್ಟೆನೇ ನಾವು ಯೂಸ್ ಮಾಡ್ತೀವಿ. ನಮ್ಮ ಹತ್ರ ಹೊಸ ಬಟ್ಟೆ ಇರಬೇಕಾದ್ರೇ ಒಂದ್ಸರಿ ಹಾಕಿದ್ದೀವಿ ಮತ್ತೆ ಯಾಕೆ ಹಾಕಬೇಕು ಅಂತ ನಾವು ಬಟ್ಟೆಗೆ ದುಡ್ಡು ಹಾಕೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ, ವೇಸ್ಟ್ ಅಂತಲೇ ಅಂದ್ಕೊತೀನಿ. ಸೊ ನಾನು ಈ ರೀತಿ money savings ಮಾಡ್ತೀನಿ, ಕಂಜೂಸ್ತನ ಮಾಡಿ. ನಿಮಗೆ ಏನನ್ಸುತ್ತೆ ಅಂತ ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದೊಂದಿಗೆ. Love you all, bye bye.